ಈಗಿರುವಂತಹ ಎಲ್ಲ ಲೀಡರ್ಗಳು ಕೂಡ ಅರಸರ ಜೊತೆ ಇದ್ದಂಥವ್ರೆ. ಬಾಟ್ಲಿಂಗ್ ಹಗರಣ, ಇನ್ನೊಂದು NRI ಹಗರಣ, ಮತ್ತೊಂದು ರೇವಜೀತು ಹಗರಣ. ಅಲ್ಲಿ ರಿಸರ್ವೇಷನ್ ಮೂಲಕ ನಮ್ಗೆ ಅನ್ಯಾಯ ಆಗಿದೆ ಅಂತ ಹೇಳ್ಬಿಟ್ಟು ಧ್ವನಿ ಎತ್ತದವರು ಕೂಡ ಆತನ ಮಗಳು ಅಂತ ಹೇಳ್ಕೊಂಬಂದಂತಹ ಒಂದು ಇಶ್ಯೂ ಇರ್ಬೋದು. ದೇವರಾಜ ಅರಸು ಅವರ ಇದು ಮುಕ್ತಾಯ ಆಗ್ತಾ ಇದೆ. ಮಗ ಇರ್ಬೋದು, ಅಳಿಯ ಇರ್ಬೋದು, ಅವರೆಲ್ಲರೂ ಇನ್ವಾಲ್ವ್ ಆಗಿರುವಂಥದ್ದು ಭಾಳ ಆಪ್ತರು. ನಾನು ಬಂದಿದ್ದು 80ರ ದಶಕದ ಆರಂಭದಲ್ಲಿ. 80ರ ದಶಕದ ಆರಂಭದಲ್ಲಿ ಆಗ ತಾನೇ ದೇವರಾಜ ಅರಸು ಅವರ ಇದು ಮುಕ್ತಾಯ ಆಗ್ತಾ ಇತ್ತು, ಅವರ ಪೀರಿಯಡ್ ಮುಕ್ತಾಯ ಆಗ್ತಾ ಇತ್ತು. ಆ ಸಂದರ್ಭದಲ್ಲೂ ಕೂಡ ದೇವರಾಜ ಅರಸರ ಮೇಲೆ ನನಗೆ ಹೆಚ್ಚು ಕಾಂಟ್ರವರ್ಸೀಸ್ ಅಂತ ಕಾಣಿಸ್ಕೊಂಡಿದ್ದೇನು ಅಂತಂದರೆ, ಒಂದು ಆತನ ಮಗಳು ಅಂತ ಹೇಳ್ಕೊಂಬಂದಂತಹ ಒಂದು ಇಶ್ಯೂ ಇರ್ಬೋದು. ಎರಡನೇದು ಅಸ್ಟ್ರಾಲಜಿಯವರಿಗೆ ದ್ವಾರಕಾನಾಥ್ ಇದ್ದಾರಲ್ಲ, ಅವರ ಬ್ರದರು ಒಬ್ಬರಿದ್ದರು, ಅವರು ಅಸ್ಟ್ರಾಲಜರು. ಅವ್ರ ಜೊತೆ ಇರುವಂಥ ಸಂಪರ್ಕದ ಬಗ್ಗೆ ಒಂದು ಹೆಚ್ಚು ಮಾತಾಡ್ತಾಯಿದ್ರು. ಮೂರನೇದು, ಹಿಂದುಳಿದ ವರ್ಗಗಳಿಗೆ ಅತಿಯಾದ ಅವಕಾಶಗಳನ್ನು ಕೊಟ್ಬಿಟ್ರು ಮತ್ತು ಮೇಜರ್ ಕಮ್ಯುನಿಟೀಸ್ನ ಅವರು ಇಗ್ನೋರ್ ಮಾಡಿದ್ರು ಅನ್ನುವಂತಹ ಇದನ್ನು ಮಾಡ್ತಾಯಿದ್ರು. ಆ ಸಂದರ್ಭದಲ್ಲಿ ಬಹುಶಃ ಈವನ್ ಇನ್ಕ್ಲೂಡಿಂಗ್ ಲ್ಯಾಂಡ್ ರಿಫಾರ್ಮ್ಸ್ ಇರ್ಬೋದು, ಅಥವಾ ಮೀಸಲಾತಿ ಇರ್ಬೋದು, ಹಾವನೂರು ಕಮಿಷನ್ ಮೂಲಕ ಕೊಟ್ಟಂಥ ಮೀಸಲಾತಿ ಇರ್ಬೋದು, ಅವೆಲ್ಲವೂ ಕೂಡ ಪಾಸಿಟಿವ್ ಆಗಿದ್ದಂಥದ್ದು ಅವ್ರಿಗೆ ನೆಗೆಟಿವ್ ಆಗಿ ಟರ್ನ್ ಆಗಲಿಕ್ಕೆ ಸಾಧ್ಯ ಆಯಿತು ಅವೆಲ್ಲವೂ ಕೂಡ. ಯಾಕಂದರೆ ಅಲ್ಲಿ ಲ್ಯಾಂಡ್ ಕಳ್ಕೊಂಡಂಥವ್ರು ಇಲ್ಲಿರುವಂಥ ಭೂಮಾಲೀಕ ವರ್ಗ, ಭೂಮಾಲೀಕ ಜಾತಿಗಳವರು. ಅಲ್ಲಿ ರಿಸರ್ವೇಷನ್ ಮೂಲಕ ನಮ್ಗೆ ಅನ್ಯಾಯ ಆಗಿದೆ ಅಂತೇಳ್ಬಿಟ್ಟು ಧ್ವನಿ ಎತ್ತದವರು ಕೂಡ ದೊಡ್ಡ ದೊಡ್ಡ ಜಾತಿಗಳ. ಹಾಗಾಗಿ ಅರಸರು ಇದನ್ನು ಕಳ್ಕೊಳ್ಳೋಕೆ ಶುರು ಮಾಡಿದ್ರು, ಏನು ಪವರ್ ಕಳ್ಕೊಳ್ಳೋಕೆ ಶುರು ಮಾಡಿದ್ರು. ಅಟ್ the same time ದೊಡ್ಡ ದುರಂತ ಆಗಿದ್ದೇನು ಅಂತಂದರೆ, ಯಾವ ಸಮುದಾಯಗಳಿಗೋಸ್ಕರ ಅರಸರು ಅಷ್ಟೆಲ್ಲ ಮಾಡಿದ್ರು ಆ ಸಮುದಾಯಗಳು ಅರಸರ ಜೊತೆ ನಿಲ್ಲಲಿಲ್ಲ. ಭಾಳ ಗಟ್ಟಿಯಾಗಿ ನಿಂತುಬಿಟ್ಟಿದ್ದಿದ್ರೆ ಅದು ದೊಡ್ಡ ಪ್ರಮಾಣದಲ್ಲಿ ಅವರು ಗೆಲುವಾಗ್ಬಿಡ್ತಾ ಇತ್ತು. ಈಗಿರುವಂತಹ ಎಲ್ಲ ಲೀಡರ್ಗಳು ಕೂಡ ಅರಸರ ಜೊತೆ ಇದ್ದಂಥವ್ರೆ. ಅದು ಖರ್ಗೆ ಇರ್ಬೋದು, ಧರಮ್ ಸಿಂಗ್ ಇರ್ಬೋದು, ಅಲ್ಲಿರುವಂತಹ ವೀರೇಂದ್ರ ಪಾಟೀಲ್ರ ಜಾತಿವಂತರು ಹೆಚ್ಚು ಬೆನಿಫಿಟ್ಸನ್ನು ತಗೊಳ್ತಾ ಇದ್ದಾರೆ ಅನ್ನುವಂಥ ಆರೋಪ ಇತ್ತು. ಆದರೆ ಅದು ಹೇಳ್ಕೊಳ್ಳೋ ಅಂತಹ ಅಥವಾ ದೊಡ್ಡ ಹಗರಣ ಆಗುವಂತಹ ಆರೋಪ ಏನೂ ಆಗಿರಲಿಲ್ಲ ಅದು. ಆಮೇಲೆ ಅವ್ರಿಗೆ ಆರೋಗ್ಯದ ವಿಷಯ ಬಂದಾಗ ಅವ್ರನ್ನ ಇದರಿಂದ ತೆಗಿಬೇಕಾಯಿತು. ಅದೊಂದು ನೋಡಿದ್ದು. ಭಾಳ ಬೇಜಾರಾಗಿ ನನಗೆ ಕೊಂಡ್ಕೊಂಡಿದ್ದು ಅಂತ ಹೇಳಿದ್ರೆ ರಾಮಕೃಷ್ಣ ಹೆಗಡೆ ಅವರ ಪೀರಿಯಡ್. ರಾಮಕೃಷ್ಣ ಹೆಗಡೆ ಅವರ ಪೀರಿಯಡಲ್ಲಿ ನಮಗೆ ಭಾಳ ಪ್ರಮುಖವಾದ ಹಗರಣಗಳು ಅಂತಂದರೆ ಒಂದು ಬಾಟ್ಲಿಂಗ್ ಹಗರಣ, ಇನ್ನೊಂದು NRI ಹಗರಣ, ಮತ್ತೊಂದು ರೇವಜೀತು ಹಗರಣ. ಈ ಮೂರು ಹಗರಣಗಳನ್ನು ನಾವು ಲಂಕೇಶ್ ಪತ್ರಿಕೆಯಲ್ಲೇ ಬರೆದ್ವಿ. ಈ ಮೂರೂ ಹಗರಣಗಳು ಅವರ ಪವರನ್ನು ಕಿತ್ಕೊಳ್ಳೋಕೆ ಸಾಧ್ಯ ಆಯಿತು. ಯಾಕಂದರೆ ಅದನ್ನು ಹೊರತುಪಡಿಸಿದ್ರೆ ರಾಮಕೃಷ್ಣ ಹೆಗಡೆದು ಸರ್ಕಾರ ಭಾಳ ಚೆನ್ನಾಗಿತ್ತು ಅಂತ ಹೇಳ್ತಾಯಿದ್ರು. ಅವರ ಎರಡು ಟರ್ಮ್ಗಳಿದಾವಲ್ಲ, ಫಸ್ಟ್ ಟರ್ಮ್ ಅಂತೂ ಭಾಳ ಚೆನ್ನಾಗಿತ್ತು ಅಂತ ಹೇಳ್ತಾಯಿದ್ರು. ಎರಡನೇ ಟರ್ಮಲ್ಲಿ ಈ ಹಗರಣಗಳೆಲ್ಲ ಅವ್ರಿಗೆ ಮುತ್ಕೊಳ್ಳೋಕೆ ಶುರುವಾದವು. ಈ ರೇವಜೀತು ಇರ್ಬೋದು, ಅಥವಾ NRI ಹಗರಣ ಇರ್ಬೋದು, ಅಥವಾ ಬಾಟ್ಲಿಂಗ್ ಹಗರಣ, ಆ ಎಲ್ಲ ಹಗರಣಗಳು ಕೂಡ ಅವ್ರಿಗೆ ಸುತ್ತಕೊಂಡ್ರು. ಹಾಗಾಗಿ ಅವರು ಅಧಿಕಾರನ ಕಳ್ಕೊಳ್ಳೋಕ್ಕೆ ಭಾಳ ಮೇಜರ್ ಕಾರಣ ಆ ಹಗರಣಗಳೇ ಅದು. ಅದಾದಮೇಲೆ ಬಂದಂತಹ ಸರ್ಕಾರಗಳಲ್ಲಿ ನಮಗೆ ಭಾಳ ದೊಡ್ಡ ಹಗರಣಗಳಾಗಿ ಏನೋ ನಮ್ಮ ವೀರಪ್ಪ ಮೊಯ್ಲಿ ಬಂದಿರ್ಬೋದು.
ಆ ಮೂರು ಹಗರಣಗಳು ಏನು ಅಂತ ಏನಾದರೂ ಕ್ಲೀನಾಗಿ ಕ್ಲಿಯರ್ ಕಟ್ಟಾಗಿ ವಿವರಣೆ ಕೊಡ್ಬೋದೇನು ಸರ್? ರೇವ್ಜಿತ್ ಹಗರಣ ಆಗಿರ್ಬೋದು, NRI ಹಗರಣ ಆಗಿರ್ಬೋದು.
ಆ ಮೂರು ಹಗರಣಗಳಲ್ಲಿ ಒಂದಿಷ್ಟು ರಾಮಕೃಷ್ಣ ಹೆಗಡೆ ಅವರ ಆಪ್ತರು, ಅವರ ಮಗ ಇರ್ಬೋದು, ಅಳಿಯ ಇರ್ಬೋದು, ಅವರೆಲ್ಲರೂ ಇನ್ವಾಲ್ವ್ ಆಗಿರುವಂಥದ್ದು ಭಾಳ ಆಪ್ತರು. ಪರ್ಟಿಕ್ಯುಲರ್ ಆಗಿ ಜೀವರಾಜ ಆಳ್ವ ಇರ್ಬೋದು, ಆಗಿದ್ದಂತಹ ಅನೇಕ ಜನ ಇನ್ವಾಲ್ವ್ ಆಗಿತ್ತು. ಮೂರು ಹಗರಣಗಳಲ್ಲಿ ಏನು ಅಂತಂದರೆ, ರೇವಜೀತು ಹಗರಣ ಒಂದು ಲ್ಯಾಂಡ್ ಹಗರಣ. ಅದು ಭಾಳ ಪ್ರೈಮ್ ಲ್ಯಾಂಡು ಇದರಲ್ಲಿರುವಂಥದ್ದು. ನಮ್ಮ ಜಯನಗರ ಸೌತ್ ಕಡೆಗೆ ಹೋಗುವಂತಹ ಇದಿದೆಯಲ್ಲ, ಅಲ್ಲಿರುವಂತಹ ಒಂದು ಇದು, ಅದ್ರದ್ದು ಅಷ್ಟು ದೊಡ್ಡ ಲ್ಯಾಂಡು ಆಗಿನ ಕಾಲಕ್ಕೆ ಭಾಳ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತಹ ಇದು ಅನ್ನೋದು ಒಂದು ಇದಾಯಿತು. ಎರಡನೇದು ನಮಗೆ, ಅಲ್ಲ ನಾನು ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದೀನಿ. ಎರಡನೇದು ನಮಗೆ ಬಾಟ್ಲಿಂಗ್ ಹಗರಣ ಅಂತಂದರೆ, ಈ ಸಾರಾಯಿನ ಬಾಟ್ಲಿಂಗ್ ಮಾಡಿ ಅದನ್ನು ಸರಬರಾಜು ಮಾಡುವಂತಹ ಒಂದು ಇದಕ್ಕೆ ಒಂದು ದೊಡ್ಡ ಇಶ್ಯೂ ಆಯಿತು. ಅದ್ರ ಬಗ್ಗೆ ಕಾಂಟ್ರಾಕ್ಟ್ ಕೊಡೋದ್ರ ಬಗ್ಗೆ ಒಂದು ದೊಡ್ಡ ಇಶ್ಯೂ ಆಯಿತು. ಅದರಲ್ಲಿ ನಮ್ಮ ಕೋಲಾರ ಬೇಜಾರಾಗಿ, ಅದರಲ್ಲೂ ನಮ್ಮ ಶ್ರೀನಿವಾಸ ಗೌಡ ಅವರೆಲ್ಲರೂ ಅಪೇರಾದರು. ಆಮೇಲೆ ಬೈರೇಗೌಡರ ಮೇಲೂ ಕೆಲವು ಆಪಾದನೆಗಳು ಬಂದವು ಆ ಸಂದರ್ಭದಲ್ಲಿ. ಆದರೆ ಬೈರೇಗೌಡರ ಇನ್ವಾಲ್ವ್ಮೆಂಟ್ ಇರಲಿಲ್ಲ, ಆದರೂ ಕೂಡ ಕೆಲವು ಆಪಾದನೆಗಳು ಬಂದವು. ಇವೆಲ್ಲವೂ ಕೂಡ ಅದು ಬಾಟ್ಲಿಂಗ್ ವಿಷಯಕ್ಕೆ ಬಂದಂತಹ ಒಂದು ಹಗರಣ ಆಗಿತ್ತು. ಅದರಲ್ಲೂ ಕೂಡ ಕೋಟ್ಯಾಂತರ ರೂಪಾಯಿ ಇದಾಗಿರುತ್ತೆ. NRI ಹಗರಣ ಕೂಡ ಅಷ್ಟೇ. NRIನವರು ಇಲ್ಲಿ ಬಂದು ಲ್ಯಾಂಡ್ ಮಾಡುವಂತಹ ಒಂದು ಲ್ಯಾಂಡ್ ಮಾಫಿಯನ್ ಮಾಡುವಂತಹ ಒಂದು ಇಶ್ಯೂ ಬಂದಂಥ ಸಂದರ್ಭದಲ್ಲಿ ಹೆಗಡೆ ಅವರು ಅವ್ರ ಜೊತೆಗೆ ನಿಂತರು. ಇಲ್ಲಿ ಲ್ಯಾಂಡ್ ಮಾಫಿಯಾ ಜೊತೆ ಅವರು ಹೆಚ್ಚು ಸೇರಿಕೊಂಡ್ರು ಅನ್ನುವಂತಹ ಆಪಾದನೆಗಳಿತ್ತು. ಹಾಗಾಗಿ ಈ ಹಗರಣಗಳು ಅವ್ರನ್ನ ಪವರಿಂದಲೇ ತೆಗೆದಾಕೋವರೆಗೂ ಕೂಡ ಹೊರಟೋದ್ವು ಅವು. ಇದಾದ ಮೇಲೆ ಭಾಳ ಮೇಜರಾಗಿ ನಮಗೆ ಕಾಣಿಸ್ಕೊಳ್ತಾ ಇದ್ದಿದ್ದೇನು ಅಂತ ಹೇಳಿದ್ರೆ, ಲಾಬಿಗಳಿದ್ವು. ನಿಮಗೆ ಪಾಲಿಟಿಕ್ಸ್ ಮಾಡ್ಬೇಕಾದ್ರೆ, ಕರ್ನಾಟಕದಲ್ಲಿ ಪರ್ಟಿಕ್ಯುಲರ್ ಪಾಲಿಟಿಕ್ಸ್ ಮಾಡಬೇಕಾದ್ರೆ ಅದು ಮೊದಲನೇದಾಗಿ ನಮಗೆ ಕಂಡು ಬರ್ತಾ ಇದ್ದದ್ದು ದ್ರಾಕ್ಷಿ ಲಾಬಿ.